ನಾನಿವತ್ತು ಮದುವೆ ಆಗಬೇಕಾಗಿರೋ ಹೆಣ್ಮಕ್ಳುಗಳಿಗೆ, ಹೆಣ್ಣು ಮಕ್ಕಳನ್ನು ಹಡೆದ ತಂದೆ ತಾಯಿಗೆ ಮುಖ್ಯವಾದ ವಿಷಯ ತಿಳಿಸ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗತ್ತೆ. ಇದನ್ನು ನೋಡಿ ನಿಮ್ಮ ಜೀವನ ಒಂದು ಚೂರಾದರೂ ಚೇಂಜ್ ಮಾಡಿಕೊಂಡ್ರೆ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ನಾನೇನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಇದ್ರ ಮೇಲೆ ನಿಮ್ಮಿಷ್ಟ, ಆದರೆ ತಪ್ಪಂತೂ ತಿಳ್ಕೊಬೇಡಿ. ಯಾಕೆ ಅಂತಂದರೆ ನಾನು ನೋಡ್ತಿದ್ದ ಹಾಗೆ ನನಗೆ ತುಂಬ ಬೇಕಾದಂಥ ಒಂದು ಫ್ಯಾಮಿಲಿ, ಅವ್ರ ಫ್ಯಾಮಿಲಿನಲ್ಲಿ ಒಂದು ಹೆಣ್ಣುಮಗಳು ಜೀವನ ಬೀದಿಗೆ ಬಂದು ನಿಂತಿದೆ ಇವತ್ತು. ಆ ಥರ ಆಗಬಾರ್ದು, ನಿಮ್ಮ ಜೀವನ ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಿರೋದು. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಆ ಹುಡುಗಿ ಜೀವನ ಏನಾಯಿತು ಅನ್ನೋದನ್ನು ನಿಮ್ಗೆ ಹೇಳ್ತೀನಿ ನಾನಿವಾಗ. ಅದೇ ನಂಗೆ ತುಂಬ ಬೇಕಾದಂಥ ಒಂದು ಫ್ಯಾಮಿಲಿ ಅಂತ ಹೇಳಿದ್ನಲ್ಲ, ಫಸ್ಟ್ ಆ ಹುಡುಗಿ ಒಂದು ಹುಡುಗನ ಇಷ್ಟಪಟ್ಟಿದ್ಲು. ಸರಿ, ತಂದೆ ತಾಯಿ ಹತ್ರ ಹೇಳಿದ್ಲು ಅವಳು ಬಂದು, ನಾನು ಈ ಥರ ಈ ಹುಡುಗನ ಇಷ್ಟಪಡ್ತಿದ್ದೀನಿ ಅಂತ. ಅವ್ರ ತಂದೆ ತಾಯಿ ಕೇಳಿದ್ದಿಷ್ಟೇ, ಅಂದರೆ ಆ ಹುಡುಗ ಯಾರು ಅಂತ ಅವ್ರಿಗೆ ಗೊತ್ತಿತ್ತು, ಅವ್ನಿಗೆ ಆಸ್ತಿ ಪಾಸ್ತಿ ಇಲ್ಲ ಅಂತ ಗೊತ್ತಿತ್ತು, ಬಾಡಿಗೆ ಮನೇಲೇ ಇದ್ದಾರೆ, ಪ್ರತಿಯೊಂದು ವಿಷಯ ಗೊತ್ತಿತ್ತು. ಹಾಗಾಗಿ ಆ ಹುಡುಗ ಬೇಡ, ಆ ಹುಡ್ಗಂಗೆ ಸ್ವಂತ ಮನೆ ಇಲ್ಲ, ಅವನೇನು ಬರೀ ತಿಂಗ್ಳಿಗೆ 50,000 ತೊಗೋತಿದ್ದಾನಷ್ಟೇ, ಬೇಡ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ರಂತೆ. ಆಯಿತು ಅಂಥೇಳಿ ಅವಳು ಲೈಟ್ ತೊಗೊಂಡ್ಲು ಆ ಹುಡುಗನ. ತೊಗೊಂಡು ಆಮೇಲೆ ಇನ್ನು ಕೆಲವು ತಿಂಗಳುಗಳಾದಮೇಲೆ ಇನ್ನೊಬ್ಬ ಹುಡುಗನ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ಲು. ಸರಿ, ಅವ್ನಿಗೆ ಆಸ್ತಿ ಇದೆಯಾ ಅಂತ ಕೇಳಿದ್ರು, ಎನ್ಕ್ವೈರಿ ಕೂಡ ಮಾಡಿದ್ರು. ಅವ್ನಿಗೆ 5 ಕೋಟಿ ಆಸ್ತಿ ಇದೆ, ಅಂದರೆ ಬಂಗ್ಲೋ ಇದೆ, ಮತ್ತು ಲಕ್ಸುರಿ ಕಾರ್ ಇದೆ, ಬಿಸ್ನೆಸ್ ಇದೆ, ಪ್ರತಿಯೊಂದು ನೋಡಿದ್ರು. ಆಯಿತು ಅಂಥೇಳಿ ಒಪ್ಕೊಂಡ್ರು ಅವ್ರ ತಂದೆ ತಾಯಿ. ಒಪ್ಕೊಂಡು ಆ ಹುಡುಗಂಗೆ ಕೊಟ್ಟು ಮದುವೆನೂ ಮಾಡಿದ್ರು ಆ ಹುಡುಗಿಗೆ. ಸರಿ, ಚೆನ್ನಾಗಿದ್ಲು. ಆ ಹುಡುಗ ತುಂಬ ಒಳ್ಳೆಯವನೇ, ಚೆನ್ನಾಗಿ ನೋಡ್ಕೊಂಡಿದ್ದ ಅವಳನ್ನ, ಹೆಂಡತಿನ. ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದ ಅಂದರೆ ಯಾವುದಕ್ಕೂ ಕಮ್ಮಿ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿದ್ಲು. ಆಮೇಲೆ ಒಂದು ಹೆಣ್ಮಗುನೂ ಆಯಿತು ಅವಳಿಗೆ. ಇದ್ದಕ್ಕಿದ್ದ ಹಾಗೆ ಏನಾಯಿತು ಅನ್ನೋದು ಗೊತ್ತಿಲ್ಲ, ಬಿಸ್ನೆಸ್ ಲಾಸ್ ಆಯಿತು, ಪ್ರತಿಯೊಂದು ಆಸ್ತಿನೂ ಕಡೆ ಅವರಿದ್ದ 5 ಕೋಟಿ ಕೊಟ್ಟು ಕೊಂಡ್ಕೊಂಡ ಆ ಮನೆ ಕೂಡ ಗೌರ್ಮೆಂಟ್ ವಶಪಡಿಸ್ಕೊಂಡಿದೆ. ಈಗ ಬೀದಿಗೆ ಬಂದು ನಿಂತಿದ್ದಾರೆ ಗಂಡ, ಹೆಂಡತಿ, ಮಗು, ಆ ಹುಡುಗನ ಅಪ್ಪ ಅಮ್ಮ ಎಲ್ಲರೂ ಬೀದಿಗೆ ಬಂದು ನಿಂತಿದ್ದಾರೆ ಇವಾಗ. ಅದನ್ನು ಬಿಡಿಸ್ಕೊಳ್ಬೇಕು ಅಂತಂದರೆ ಎಷ್ಟೋ ಕೋಟಿ ಗೌರ್ಮೆಂಟಿಗೆ ಕೊಡಬೇಕೀಗ. ಈ ಥರ ಪರಿಸ್ಥಿತಿ ಇದೆ ಈಗ. ಎಷ್ಟು ಸಾಲ ಮಾಡ್ತಿದ್ದಾರೋ ಆ ಹುಡುಗಿ ತಂದೆ ತಾಯಿ, ಹೇಗಾದರೂ ಮಾಡಿ ಅವಳನ್ನ ಒಂದು ದಾರಿ ಅಂದರೆ ದಡ ಸೇರಿಸೋಣ ನನ್ನ ಮಗಳನ್ನು ಅಳಿಯನ್ನ ಅಂಥೇಳಿ ತುಂಬ ಪ್ರಯತ್ನ ಪಡ್ತಿದ್ದಾರೆ ತಂದೆ ತಾಯಿ ಇಬ್ಬರೂ ಕೂಡ. ಆದರೂ ಸಾಧ್ಯ ಆಗ್ತಿಲ್ಲ.
ಈಗ ಹೇಳಿ, ದುಡ್ಡು ಶಾಶ್ವತನಾ? ಅವನು ಸಾಯೋ ತನಕ ಆ ದುಡ್ಡು ಹಾಗೆ ಕಾಪಾಡ್ಕೊಳ್ಳೋಕೆ ಸಾಧ್ಯನಾ? ನೀವೇ ಹೇಳಿ. ಹಾಗಾಗಿ ದಯವಿಟ್ಟು ಹಾಗೆ ಅನ್ಕೋಬೇಡಿ. ಅದೇ ಅವಳು ರಿಜೆಕ್ಟ್ ಮಾಡಿದಂಥ ಹುಡುಗ, ಸ್ವಂತ ಮನೆ ಇದೆ ಆ ಹುಡುಗಂಗೀಗ, ಕಾರಿದೆ, ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದಾನೆ ಇವಾಗ, ಅವನ ಕಾಲ ಮೇಲೆ ಅವ್ನು ನಿಂತ್ಕೊಂಡಿದ್ದಾನೆ, ಸ್ವಂತ ಮನೆಯೂ ತೊಗೊಂಡ್ರೆಲ್ಲ ಆಯಿತು. ಈಗ ಯಾರ ಮೇಲಿದ್ದಾರೆ, ಯಾರು ಕೆಳಗಿದ್ದಾರೆ, ನೀವೇ ಹೇಳಿ. ಹಾಗಾಗಿ ದುಡ್ಡನ್ನು ನೋಡಿ ಮದುವೆ ಆಗಬೇಡ್ರಿ, ಗುಣ ನೋಡಿ, ಅವನು ಒಳ್ಳೆಯವನಾ ಅಷ್ಟನ್ನೇ ನೋಡಿ ಮದುವೆ ಆಗ್ರಿ. ಆದರೆ ಸಾಧ್ಯ ಆದರೆ ನಿಮ್ಮ ಗಂಡಂಗೆ ನೀವು ಕೈ ಜೋಡಿಸಿ ಆಮೇಲೆ ಆಸ್ತಿ ಮಾಡ್ಕೊಳ್ಳಿ, ಸುಲಭ ಆಗತ್ತೆ, ಇಬ್ಬರೂ ಚೆನ್ನಾಗಿರಬಹುದು, ಆಸ್ತಿನೂ ಮಾಡಬಹುದು, ಜೀವನವೂ ಚೆನ್ನಾಗಿರುತ್ತೆ. ಅದೇ ಮುಂಚೆ ಮದುವೆಗಿನ್ನ ಮುಂಚೆನೇ ಆಸ್ತಿ ನೋಡ್ತೀನಿ, ಅವನು ಕೋಟ್ಯಾಧೀಶ್ವರನ ನೋಡ್ಬಿಟ್ಟು ಮದುವೆ ಆಗ್ತೀನಿ ಅಂತಂದರೆ ಅದು ಮೂರ್ಖತನ ಆಗತ್ತೆ. ಅದು ಕಡೆ ತನಕ ಉಳಿಸ್ಕೊಳ್ಳೋಕೆ ಸಾಧ್ಯನಾ? ಅದನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದೇನು ಹೇಳಬೇಕು ಅಂತಿದ್ದೀನಿ ಅಂದರೆ, ಸರಿ ಇವನೇನೋ ಬೀದಿಗೆ ಬಂದ, ಎಲ್ಲರೂ ಹಾಗೆ ಬೀದಿಗೆ ಬರ್ತಾರಾ ಅಂತ ನೀವು ಕೇಳಬಹುದು. ಸರಿ ಆಯಿತು, ಕೋಟ್ಯಾಧೀಶ್ವರ ಕಳ್ಕೊಳ್ಳಲ್ಲ, ಅವನು ಬುದ್ಧಿವಂತ ಅಂತಲೇ ಇಟ್ಕೊಳ್ಳೋಣ. ಅವ್ನು ಸೈಕೋ ಆದರೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ, ಅಥವಾ ಅವನ ಅನುಮಾನದ ಪಿಶಾಚಿ ಆದರೆ ಏನು ಮಾಡ್ತೀರಾ? ಆಗ ದಿನ ದಿನ ನರ್ಕ ಆಗಲ್ವಾ? ನರ್ಕ ತೋರಿಸ್ಬಿಡ್ತಾನೆ. ನಿಮ್ಮ ತಂದೆ ತಾಯಿ ಹತ್ರ ಮಾತಾಡ್ತಿದ್ರು ಯಾವಂದೋ ಜೊತೆ ಮಾತಾಡ್ತಿದ್ಯಾ ನೀನು ಅಂಥೇಳಿ ಅನುಮಾನ ಪಟ್ಟು ಫೋನು ಕೊಡದೆ ನಿಮ್ಮನ್ನೊಂದು ನಾಲ್ಕು ಗೋಡೆಗಳ ಮಧ್ಯೆ ಕೂಡ ಹಾಕಿದ್ರೆ ಏನು ಮಾಡ್ತೀರಾ? ಸ್ವತಂತ್ರ ಅನ್ನೋದಿರಲ್ಲ ನಿಮಗೆ. ಆಗ ಅಯ್ಯೋ ನಾನು ಯಾಕಾದರೂ ಇಂಥವ್ನು ಮಾಡಿಕೊಂಡ್ನೋ, ನಾನು ಆಸ್ತಿ ಆಸ್ತಿಯಿಂದ ಮಾಡಿಕೊಂಡೆ, ಛೇ ಎಷ್ಟು ತಪ್ಪು ಮಾಡಿಬಿಟ್ಟೆ ಅಂತ ಆಗ ಪಶ್ಚಾತ್ತಾಪ ಪಡೋದಕ್ಕಿಂತ ಈಗ ಅವನು ಗುಣವಂತನ, ಒಳ್ಳೆಯವನ ಅಷ್ಟೇ ನೋಡಿ ಮಾಡ್ಕೊಳ್ಳಿ. ಇದನ್ನೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಹೆಣ್ಣು ಮಕ್ಕಳನ್ನು ಹಡೆದ ತಂದೆ ತಾಯಿ ನೀವು ಕೂಡ ಹಣನ ನೋಡಬೇಡಿ, ಅವನು ಒಳ್ಳೆಯವನ ಅಷ್ಟನ್ನೇ ನೋಡಿ ನಿಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡಿ. ದಯವಿಟ್ಟು ಏನೂ ತಿಳ್ಕೊಳ್ಬೇಡಿ, ನಿಮ್ಮ ಮನಸ್ಸಿಗೆ ಹರ್ಟಾಗಿದ್ದರೆ ಕ್ಷಮಿಸ್ಬಿಡಿ. ಯಾಕೆ ಅಂತಂದರೆ ನಿಮ್ಮ ಮಗಳ ಜೀವನ ಚೆನ್ನಾಗಿದ್ದರೆ ನೀವು ನಗ್ನಗ್ತಾ ಇರ್ತೀರ, ಇಲ್ಲ ಅಂತಂದರೆ ನೀವು ಕೊರಗ್ತೀರ. ಹಾಗಾಗಿ ಈ ಮಾತನ್ನು ಹೇಳ್ತಿದ್ದೀನಿ, ದಯವಿಟ್ಟು ಹುಷಾರಾಗಿರಿ. ಒಳ್ಳೆ ಹುಡುಗನ ಕೊಟ್ಟು ಮದುವೆ ಮಾಡಿ ನಿಮ್ಮ ಮಗಳಿಗೆ. ನಿಮ್ಮ ಇನ್ನು ಹೆಣ್ಮಕ್ಳುಗಳು ಅಷ್ಟೇ, ನೀವು ಒಳ್ಳೆ ಹುಡುಗನ ನೋಡಿ ಮಾಡ್ಕೊಳ್ಳಿ. 2 ನಿಮಿಷ ಮಾತಾಡಿ, ಅವನು ಒಳ್ಳೆಯವನು ಸರಿ ಇದ್ದಾನೆ ಅನಿಸಿದ್ರೆ, ಇಲ್ಲ ಇನ್ನೂ ಸ್ವಲ್ಪ ಟೈಮ್ ತೊಗೊಳ್ಳಿ, ಒಂದು 15 ದಿನ ಫೋನಲ್ಲಿ ಮಾತಾಡಿ, ಅವ್ರ ಇಷ್ಟ ಕಷ್ಟಗಳನ್ನ ತಿಳ್ಕೊಳ್ಳಿ. ನಿಮ್ಗೆ ಓಕೆ ಅನಿಸಿದ್ರೆ ಮದುವೆ ಆಗಿ, ನಿಮ್ಮ ಜೀವನವೂ ಚೆನ್ನಾಗಿರುತ್ತೆ, ನೀವು ಸುಖವಾಗಿರಬಹುದು. ಇಷ್ಟೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ.